ಈಗ ಸದ್ಯಕ್ಕೆ ಎಕ್ಸಾಮ್ ತಯಾರಿ ಮಾಡುವಂತಹ ಸುಸಂದರ್ಭವಿದು ಮತ್ತು ಎಕ್ಸಾಮ್ ಬರೆಯುವುದು ತುಂಬ ಇಂಪಾರ್ಟೆಂಟ್ ಇದೆ. ಪರೀಕ್ಷೆ ಕೆಲವೇ ಕೆಲವು ದಿನಗಳಲ್ಲಿ ಬರುವುದಿದೆ. ಒಳ್ಳೆಯ ಮಾರ್ಕ್ಸ್ ತೆಗೆದುಕೊಂಡು ಉತ್ತೀರ್ಣರಾಗಬೇಕೆಂಬುದು ಎಲ್ಲರ ಆಸೆ ಇದೆ. ವರ್ಷ ಪೂರ್ತಿ ಅಭ್ಯಾಸ ಮಾಡಿ ಈಗ ಪರೀಕ್ಷೆ ಸಮಯ ಸಮೀಪ ಬಂದಾಗ ನಾವು 100ಕ್ಕೆ 100 ಅಂಕ ಪಡೆದು ಪಾಸಾಗಬಹುದಾ? ಹೌದು, ನಾವು ಪಾಸಾಗಬಹುದು. ಇದಕ್ಕೆ ನಾವು ಮಾಡಬೇಕೇನಂತಂದರೆ, ನೀವು ಸ್ಮಾರ್ಟ್ ಸ್ಟಡಿ ಮೇಲೆ ನಿಗಾವಹಿಸಬೇಕು ಅಷ್ಟೇ. ಈವಾಗ ನಾನು ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತೀನಿ. ಅದನ್ನು ನೀವು ಫಾಲೋ ಮಾಡಿದರೆ ಆದರೆ ನೀವು ಒಳ್ಳೆಯ ಸ್ಕೋರ್ ಮಾಡುವುದರಲ್ಲಿ ಯಾವುದೇ ಸಂಶಯವಿಲ್ಲ. So without the wasting the time, let's go into the video. ಒಬ್ಬ ಟಾಪರ್ ವ್ಯಕ್ತಿ ಎಕ್ಸ್ಟ್ರಾ ಆರ್ಡಿನರಿ ಇರೋದಿಲ್ಲ. ಅವನು ನಿಮ್ಮ ಥರಾನೇ ಸಾಮಾನ್ಯ ವ್ಯಕ್ತಿನೇ ಇರ್ತಾನೆ. ಆದರೆ ಒಳ್ಳೆಯ ಮಾರ್ಕ್ಸ್ ಪಡೆಯುವುದಕ್ಕೆ ಒಂದೇ ಒಂದು ಕಾರಣ ಇರುತ್ತೆ, ಅವನು ನಿರಂತರವಾಗಿ ಅಭ್ಯಾಸ ಮಾಡುವಂಥದ್ದು. ಅದು ಹೇಗೆ ಅಂದರೆ ನಿಮಗೆ 4 ಟಿಪ್ಸ್ ಮುಖಾಂತರ ತಮಗೆ ತಿಳಿಯಬಯಸುತ್ತೇನೆ. Tips number 1, golden hour time. ಅಂದರೆ ಗೋಲ್ಡನ್ ಅವರ್ ಅಂತಂದರೆ ಈ ಒಂದು ಟಿಪ್ಸ್ನಲ್ಲಿ ನಾವು ಮಾಡಬೇಕಾಗಿದ್ದು ಇಷ್ಟೇ. ಮುಂಜಾನೆಯ ಸಮಯದಲ್ಲಿ ಅಂದರೆ 4 ಗಂಟೆ 5 ಗಂಟೆ ಎದ್ದು ನಾವೇನಪ್ಪ ಅಂತಂದರೆ ಓದಲು ಪ್ರಾರಂಭಿಸಬೇಕು. ಇದರಿಂದ ನಿಮ್ಮ ಮೈಂಡು ರೀಪ್ರೋಗ್ರಾಮ್ ಆಗುತ್ತೆ, ಓದಿದ್ದೆಲ್ಲ ನೆನಪಿನಲ್ಲಿ ಉಳಿಯುತ್ತೆ. ಸಾಯಂಕಾಲದವರೆಗೂ ನಿಮ್ಮ ಓದಿದಂತಹ ವಿಷಯಗಳನ್ನು ತಮ್ಮ ತಲೆಯಲ್ಲಿ ಇರುತ್ತೆ. ಅದಾದ ನಂತರ ಎರಡನೆಯ ಟಿಪ್ಸು ರಿವಾರ್ಡ್ ಸಿಸ್ಟಮ್. ಅಂದರೆ ಒಂದು ಉದಾಹರಣೆಯನ್ನು ಹೇಳ್ತೀನಿ ನಾನು. ರಿವಾರ್ಡ್ ಸಿಸ್ಟಮ್ ಅಂತಂದರೆ ಏನಂತಂದರೆ, ಯಾವುದೇ ಒಬ್ಬ ವ್ಯಕ್ತಿ ಒಂದು ದಿನದಲ್ಲಿ ಮುಂಜಾನೆಯಿಂದ ಸಾಯಂಕಾಲ ದುಡಿದು ಅವ ಏನು ಮಾಡ್ತಾನೆ, ಸಾಯಂಕಾಲ ಅವನಿಗೆ ಸಂಬಳ ಸಿಗುತ್ತೆ. ಆ ಸಂಬಳ ಏನಾಗುತ್ತೆ ಅಂತಂದರೆ, ಅವನ ಒಂದು ಏನು ದುಡಿದಿರ್ತಾನೆ, ಮುಂಜಾನೆಯಿಂದ ಸಾಯಂಕಾಲ ಏನು ದುಡ್ದಿರ್ತಾನೆ, ಆ ದುಡಿದಿರುವಂತಹ ಒಂದು ಸಂಬಳ ಅವನಿಗೆ ರಿವಾರ್ಡ್ ಆಗಿ ಬಂದಿರುತ್ತೆ. ಹಾಗೆ ಒಬ್ಬ ಉದ್ಯೋಗಿ ಅಂದರೆ ಉದ್ಯೋಗಿ ಅಥವಾ ಬಿಸ್ನೆಸ್ ಮ್ಯಾನ್ ಹೇಳ್ತೀವಲ್ಲ ನಾವು, ಅವ ಒಂದು ಪ್ರಾಡಕ್ಟನ್ನು ತಯಾರು ಮಾಡಿದರೆ ಅವನ ಬಿಸ್ನೆಸ್ಸು ಬಹಳ ಇಂಪ್ರೂವ್ ಆಗುತ್ತೆ. ಅಂದರೆ ಇದು ಗೊತ್ತಲ್ಲ ನಿಮಗೆ. ಹಾಗೆ ನೀವು ಓದಿನಲ್ಲಿ ನೀವು ಸ್ವಲ್ಪ ಸಮಯವನ್ನು ಕೊಡಬೇಕು. ಟೈಮ್ ಕೊಟ್ಟಿದರೆ ಮಾತ್ರ ನೀವು ಪ್ರೋಗ್ರೆಸ್ ಆಗುವುದು ಖಂಡಿತ. ಈಗ ನೀವು ಈಗ ಏನು ಮಾಡಬೇಕಂತಂದರೆ, ದಿನಾಲೂ 7ರಿಂದ 8 ತಾಸು ನೀವು ಒಳ್ಳೆಯ ರೀತಿಯಿಂದ ಅಭ್ಯಾಸವನ್ನು ಮಾಡಬೇಕು. Tips number 3, ನೋಡೋದಾಗಲಿ, ಮೊಬೈಲ್ ನೋಡೋದಾಗಲಿ ಏನೂ ಮಾಡಬಾರ್ದು. ಅದಾದ ಮೇಲೆ ಟಿಪ್ಸ್ ನಂಬರ್ 4, ಪೋರ್ನೋಗ್ರಫಿ. ಅಂದರೆ ನೋಡಿ ವಿದ್ಯಾರ್ಥಿಗಳೇ, ಹೆಚ್ಚಿನ ಸಮಯ ಆಟದ ಕಡೆಗೆ, ಟಿವಿಯ ಕಡೆಗೆ ಮತ್ತು ಮೊಬೈಲ್ ಕಡೆಗೆ ಹೋಗುವುದರಿಂದ ನೀವು ಪರೀಕ್ಷೆಯಲ್ಲಿ ಯಶಸ್ವಿ ಸಾಧಿಸುವುದು ಸಾಧ್ಯವಿಲ್ಲ. ಇದರಿಂದ ಎಷ್ಟೋ ವಿದ್ಯಾರ್ಥಿಗಳು ಬಲಿಯಾಗುತ್ತಿದ್ದಾರೆ. ಅವರಲ್ಲಿ ಕೆಲ ವಿದ್ಯಾರ್ಥಿಗಳು ಎಲ್ಲ ಸಾಮರ್ಥ್ಯ ಇದ್ದರೂ ಸಹ ಅವರು ಪರೀಕ್ಷೆಯಲ್ಲಿ ಫೇಲಾಗುವುದು ನಾವು ಕಂಡಿದ್ದೇವೆ. ಅದಕ್ಕೆ ನಾವು ಹೆಚ್ಚಿನ ಅಭ್ಯಾಸವನ್ನು ಮಾಡುತ್ತಾ, ಹೆಚ್ಚಿನ ಎನರ್ಜಿಯನ್ನು ಹಾಕುತ್ತಾ, ಬೇರೆ ವಿಷಯಗಳ ಕಡೆಗೆ ಹೋಗದೆ ನಾವು ನಮ್ಮವನ್ನು ಯಶಸ್ವಿನ ಕಡೆಗೆ ನಾವು ದಾರಿಯನ್ನು ಹಾಕಬೇಕು. ನನಗೆ ಎಲ್ಲ ಸಾಮರ್ಥ್ಯ ಇದೆ, ಎಲ್ಲವೂ ಇದೆ ಎಂದು ಮೈಂಡ್ಸೆಟ್ ಇರಬೇಕು. ನೀವು ಚಿಕ್ಕಂದಿನಲ್ಲಿದ್ದಾಗ ನಡೆಯುವುದು ಕಷ್ಟ ಎನಿಸುತ್ತಿತ್ತು, ಸೈಕಲ್ ಹೊಡೆಯುವುದು ಸಹ ಕಷ್ಟ ಎನಿಸಿತ್ತು ಅಲ್ವಾ? ಮುಂದೆ ಅದು ಈಸಿ ಆಯ್ತಲ್ವ ನಿಮಗೆ? ಈಗ ಓದುವುದು ಕಷ್ಟ ಅನಿಸುತ್ತೆ, ಆದರೆ ರೆಗ್ಯುಲರ್ ಆಗಿ ಓದಿದರೆ ಅದು ಈಸಿ ಆಗಿಬಿಡುತ್ತೆ. ಈ ವಿಡಿಯೋದಲ್ಲಿ ಹೇಳಿರುವ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದ್ದಲ್ಲಿ ನಿಮಗೆ ಯಶಸ್ವಿ ಖಂಡಿತ. ಧನ್ಯವಾದಗಳು. ಮತ್ತೇಕೆ ತಡ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.